ಒಂದು ಕ್ರಮ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಇವತ್ತು ರಾಜ್ಯಪಾಲರ ಕಚೇರಿ ಮುಖಾಂತರ ಸರ್ಕಾರವನ್ನ ಅಸ್ಥಿರ ಮಾಡುವಂತ ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ ಆ ದೂರು ಯಾವುದೇ ಸಂಸ್ಥೆಗೆ ಆಗಲಿ ಅಥವಾ ಬೇರೆ ಸಂಬಂಧಪಟ್ಟಂತ ದೂರನ್ನ ಕೊಟ್ಟಿಲ್ಲ ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೆ ಆಗದೆ ವಿಚಾರಗಳು ಚರ್ಚೆಗೆ ಆಗದೆ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕ ಎಲ್ರೂ ಒಬ್ಬೊಬ್ರ ಮೇಲೆ ಕೊಡ್ತಾನೆ ಇರ್ತಾರೆ ಎಲ್ಲರೂ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಯಾವ್ದಾರ ಒಂದು ಸಂಸ್ಥೆಯಿಂದ ತನಿಖೆ ಆಗ್ಬೇಕು ಲೋಕಾಯುಕ್ತದಿಂದ ಆಗ್ಬೇಕು ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗ್ಬೇಕು ಅಥವಾ ಬೇರೆ ಯಾವುದೇ ಸರ್ಕಾರ ನೇಮಿಸ ಸಂಸ್ಥೆಗಳಿಂದ ತನಿಖೆ ಆಗ್ಬೇಕು ಆ ತನಿಖೆ ನಲ್ಲಿ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕೇ ವಿನಃ ಇದೊಂದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರು ಏನೋ ಮಾಡಿಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಅದು ಅದು ಆಗೋದಿಲ್ಲ ನ್ಯಾಯಾಲಯ ಇದೆ ನ್ಯಾಯಾಲಯದಲ್ಲಿ ಎಲ್ಲವನ್ನೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ ಇವತ್ತು ಎಲ್ಲ ವಿಚಾರವನ್ನ ಕೂಡ ಎಳೆ ಎಳೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹೇಳಿದು ಪಕ್ಷದ ಅಧ್ಯಕ್ಷರಿಂದ ಹೇಳಿದು ಎಲ್ಲರೂ ಕೂಡ ಈ ಮೂಢ ಪ್ರಕರಣವನ್ನು ರಾಜ್ಯದ ಜನರಿಗೆ ಸ್ವತಃ ವಿವರಿಸಿದ್ದಾರೆ ಏನೇನು ಕಾಲದಲ್ಲಿ ಏನೇನು ಆಗಿದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಸರ್ಕಾರದ ಪಾತ್ರ ಆಗಲಿ ಇಲ್ಲ ಇದು ಬಿಜೆಪಿ ಅವಧಿನಲ್ಲಿ ಸೈಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಅವರು ಜಮೀನು ಕಳ್ಕೊಂಡಿರೋದಕ್ಕೆ ಜಮೀನ್ಗೆ ಬದಲಿಯಾಗಿ ನಿವೇಶನಗಳನ್ನು ಕೊಟ್ಟಿದ್ದಾರೆ ಹೊತ್ತು ಇದು ಬೇರೆ ಏನು ಅಲ್ಲ ಇದೊಂದು ದುರ್ದೇಶ ಪೂರ್ವಕ ಒಂದು ಕ್ರಮ ರಾಜ್ಯಪಾಲರು ತಕ್ಷಣ ಇದನ್ನ ಹಿಂಪಡಿಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ನೋಡಿ ಅದನ್ನೇ ನಾನು ಹೇಳಿದ್ದು ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಇದು ತನಿಖೆ ಆಗ್ಬೇಕು ಸರ್ಕಾರ ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ಬಂದಂತ ಚರ್ಚೆ ವಿಚಾರವಾಗಿ ಇವತ್ತು ಆಯೋಗವನ್ನ ರಚನೆ ಮಾಡಿದ್ದಾರೆ ನಿವೃತ್ತ ನ್ಯಾಯಾಧೀಶರ ತನಿಖೆಗೆ ಕೊಟ್ಟಿದ್ದಾರೆ ಸೊ ನಿಷ್ಪಕ್ವ ತನಿಖೆ ಆಗ್ತದೆ ತನಿಖೆ ಆದ್ಮೇಲೆ ಅದರಲ್ಲಿ ಏನಾದ್ರೂ ಲೋಪದೋಷಗಳು ಕಂಡು ಬಂತು ಸರ್ಕಾರದಿಂದನೋ ಮುಖ್ಯಮಂತ್ರಿಗಳಿಂದನೋ ಏನಾದ್ರೂ ಲೋಕ ಖಂಡಿತ ಕ್ರಮ ತಗೊಳ್ಳಕ್ಕೆ ಅವಕಾಶ ಇದೆ ಇಲ್ಲಿ ಏನು ಇಲ್ಲದೆ ಯಾರೋ ಅರ್ಜಿ ಕೊಟ್ಟರು ಹೇಳಿ ಆ ಅರ್ಜಿನ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಅದೊಂದು ಸಂವಿಧಾನಕ್ಕೂ ಅಪಮಾನ ಆಡಳಿತ ವ್ಯವಸ್ಥೆಗೂ ಅಪಮಾನ ಇದೊಂದು ಹಾಸ್ಯಾಸ್ಪದ ಇದರಲ್ಲಿ ಬೇರೆ ಏನು ಏನಿದೆ ಅಂತ ಹೇಳಿ ನನಗ್ ಕಾಣಿಸ್ತಾ ಇದೆ ಅಲ್ಲ ಎಲ್ಲರೂ ಕೇಳ್ತಾರೆ ಬಿ ಸೀಟ್ಗೆ ಅರ್ಜಿ ಹಾಕೋಬೇಕು ಅಂತ ಹೇಳಿ ಹಾ ಎಲ್ರಿಗೂ ಏನಾರು ಮಾಡಿ ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ಬಿಜೆಪಿಯವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಒಂದು ಮಧ್ಯಾಹ್ನ ಹೇಳ್ಕೊಂಡು ಬಂತು ಏನಾದ್ರು ಮೂರು ತಿಂಗಳು ಬಿದ್ದೋಯ್ತದೆ ಅಂದ್ರು ಇಪ್ಪತ್ತು ಜನ ಬಂದ್ಬಿಡ್ತಾರೆ ಅಂದ್ರು ಐವತ್ತು ಜನ ಬಂದ್ಬಿಡ್ತಾರೆ ಈಗ ಒಂದು ವರ್ಷಗಳು ಕೊಟ್ಟಿದ್ದಾರೆ ಈಗ ಏನೋ ಒಂದೊಂದು ಅವ್ರ ಶಾಸಕರನ್ನ ಅವರ ಸರ್ಕಾರನ ಅವ್ರ ಇದನ್ನ ಉಳಿಸ್ಕೊಡೋದಕ್ಕೋಸ್ಕರ ಅವರ ಒಂದು ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಕೆಲವರು ಅವಾಗ ಈ ಥರ ಡೈಲಾಗ್ಗಳನ್ನ ಬಿಡ್ತಾ ಇರ್ತಾರೆ ಆ ಗಳಿಗೆ ಎಷ್ಟು ಮಾನ್ಯತೆ ಇದೆ ಅಂತೇಳಿ ಗೊತ್ತು ನಿಮಗೆ ಇವತ್ತು ಹೇಳ್ತಾರೆ ಮುಂದಕ್ಕೆ ಹೋಯ್ತಾರೆ ಯಾವುದು ಕೂಡ ಅವರ ರಾಜಕೀಯ ಜೀವನದಲ್ಲಿ ಯಾವುದೂ ಕೂಡ ಒಳ್ಳೆದ್ದನ್ನು ಹಿಡಿದು ಸಾಧನೆ ಮಾಡದಂತಾಗ್ಲಿ ಅದನ್ನು ನಿರೂಪಣೆ ಮಾಡದಂತಾಗಲಿ ನಿರೂಪಿಸ್ತಕ್ಕಂಥದ್ದಾಗಲಿ ಇವತ್ತು ಆಗಿಲ್ಲ ಸುಳ್ಳು ಅವರ ಜೀವನ ಸುಳ್ಳಿನಲ್ಲಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ ಕೇಸ್ ದೂರು ಎಲ್ಲ ರಾಜಭವನದಲ್ಲಿ ಆಗಿದೆ ಶಶಿಕಲಾ ಚೌಧರಿ ಯಡಿಯೂರಪ್ಪ ವಿರುದ್ಧ ಮನೆ ಅವರು ಕೇಳಿದ್ರು ಯಾರ ಮೇಲೂ ಇಲ್ಲ ಸರ್ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಈ ರೀತಿಯ ಒಂದು ಟಾರ್ಗೆಟ್ ಮಾಡ್ತಿದ್ದಾರೆ ಭಾರತೀಯ ಜನತಾ ಪಕ್ಷ ಕಳೆದ ಹತ್ತು ವರ್ಷ ಮೂರು ತಿಂಗಳು ಏನು ನರೇಂದ್ರ ಬಂದ ಮೇಲೆ ಈ ದೇಶದಲ್ಲಿ ವಿರೋಧ ಪಕ್ಷವನ್ನ ವಿರೋಧ ಪಕ್ಷದಲ್ಲಿ ಆಡಳಿತ ನಡೆಸತಕ್ಕ ರಾಜ್ಯಗಳನ್ನ ಅಸ್ಥಿರ ಮಾಡ್ತಕ್ಕಂಥದ್ದು ಮೊದಲಿಂದನೂ ಕೂಡ ನಡ್ಕೊಂಡು ಬಂದಿರ್ತಕ್ಕಂಥ ಅವರು ಇನ್ಕಮ್ ಟ್ಯಾಕ್ಸ್ ಇಡಿ ಸಿಬಿಐ ನ್ಯಾಯಾಲಯಗಳು ಮತ್ತು ಇವತ್ತು ರಾಜ್ಯಪಾಲರ ಕಚೇರಿಗಳು ಇವರ ಆಗಿ ನರೇಂದ್ರ ಮೋದಿ ಸರ್ಕಾರದ ಕೈ ಗೊಂಬೆಯಾಗಿ ಕೆಲಸ ಮಾಡ್ತಾರೆ ಕೆಲವು ಸಂದರ್ಭದಲ್ಲಿ ನ್ಯಾಯಾಲಯಗಳು ಕೂಡ ಆ ಆದೇಶಗಳನ್ನ ನೋಡಿದಾಗ ಜಸ್ಟಿಸು ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದು ಕೂಡ ಕೆಲವು ಸಂದರ್ಭಗಳಲ್ಲಿ ಕಾಣ್ತಾ ಇದ್ದೀವಿ ಸೊ ಹಾಗಾಗಿ ಜನ ಕೂಡ ಒಂದ್ ಕಡೆ ಭ್ರಮ ನಿರ್ಮಿಸ್ಲಾ